Hi friends, welcome to my channel. Friends, ಈ ದಿನ ನಾವು ಬಟಾಣಿ ಬನ್ ದೋಸೆ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಇದನ್ನು ಹೇಗೆ ಮಾಡೋದು? ಪದಾರ್ಥಗಳು ಈರುಳ್ಳಿ, ಕ್ಯಾಪ್ಸಿಕಮು, ಟೊಮೆಟೊ ಮತ್ತು ನೋಡಿ ಕ್ಯಾರೆಟು, ಬೀನ್ಸು ಮತ್ತು ನೂಕುಲ್ಲು, ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ಇದಕ್ಕೆ ಬೇಕಾದಂಥ ವೆಜಿಟೇಬಲ್ಸು ತುಂಬ ಈಸಿ, ಮನೇಲೇ ಮಕ್ಳಿಗೆ ಮಾಡಿಕೊಡ್ಬೋದು. ವೆರೈಟಿಯಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಅದಕ್ಕೆ ನಾವು ಹಸಿ ಬಟಾಣಿ ತೊಗೊಂಡಿದ್ದೀನಿ ನೋಡಿ. ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ ನಾನು ಬಟಾಣಿ, ಹಸಿ ಬಟಾಣಿ. ಇದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ಎರಡು ಬೌಲು ಇದಾಕ್ತಾಯಿದ್ದೀನಿ ಚಿರೋಟಿ ರವೆನ. ಇದನ್ನು ನೆನೆಸ್ಕೊಳ್ಳೋಣ. ಇವಾಗ ನಾವು ನೀರು ಹಾಕೊಂಡು ಕ್ಲೀನಾಗಿ ನೀಟಾಗಿ ತೊಳ್ಕೊಳ್ಳೋಣ ಅದನ್ನು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ತೊಳೆದ್ಬಿಟ್ಟು ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ. ನೀವು ಬನ್ಸಿ ರವೆನಾರ ಇದು ಬಾಂಬೆ ರವೆ, ಉಪ್ಪಿಟ್ಟು ರವೆನಾರು ಹಾಕ್ಬೋದು, ಇದನ್ನಾರು ಹಾಕ್ಬೋದು. ಈಗ ಮೊಸರು ಕೂಡ ತೊಗೊಂಡಿದ್ದೀನಿ ನೋಡಿ. ಎಲ್ಲ ಇನ್ನೊಂದು ಸಲ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಇಟ್ಟಿದ್ದೀನಿ. ಈಗ ಅದು ಮಾಡೋವಂಥದ್ದು. ಇವಾಗ ನಾವು ಎಲ್ಲ ಒಂದು ಹತ್ತು ನಿಮಿಷ ನೆಂದಿದೆ ಚೆನ್ನಾಗಿ. ಇವಾಗ ಅದನ್ನು ಜಾರ್ಗೆ ಹಾಕ್ಕೊಂಡು ಅದನ್ನೆಲ್ಲ ರುಬ್ಕೊಳ್ಳೋಣ. ಬಟಾಣಿ ಕಾಳು ಅದು ಸೇರಿಸ್ಕೊಂಡು ತುಂಬ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಸಾಲ್ಟು ಕೂಡ ಹಾಕಿದ್ದೀನಿ. ಈಗ ಹಸಿ ಬಟಾಣಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಸ್ವಲ್ಪ ನೀರು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಎಲ್ಲನೂ ಹಾಕಿ ಎಲ್ಲ ರುಬ್ಕೊಂಡು ನೋಡಿ ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಇದೇ ರೀತಿ ಒಂದು ಎರಡು ಮೂರು ಸಲ ಆಯಿತು, ನಾನು ಎಲ್ಲ ರುಬ್ಕೊತಾ ಇದ್ದೀನಿ ನೋಡಿ. ಎಲ್ಲ ಆಗಿದೆ. ಎಲ್ಲ ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ತುಂಬ ಚ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಈಗ ಬಾಣಲಿಗೆ ಆಯಿಲ್ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ ಎಲ್ಲನೂ ಬಾಡಿಸ್ಕೊಳ್ಳೋಣ. ಅದಕ್ಕೆ ಕಟ್ ಮಾಡಿರೋ ಕ್ಯಾರೆಟು, ಬೀನ್ಸು, ನೂಕುಲು ಅಂದರೆ ಗೆಡ್ಡೆಕೋಸು, ಕ್ಯಾಪ್ಸಿಕಮು ಮತ್ತು ಟೊಮೆಟೊ ಎಲ್ಲ ಹಾಕಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ತುಂಬ ಚೆನ್ನಾಗಿರುತ್ತೆ. ಈ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ತುಂಬ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಹೊರಗಡೆ ಎಲ್ಲ ನೋಡಿ ಸ್ವಲ್ಪ ಗರಂ ಮಸಾಲೆ ಕೂಡ ಸೇರಿಸ್ಕೊಳ್ಳೋಣ. ಈಸಿ. ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಹಾಕೊಂಡಿದ್ದೀನಿ, ಸ್ವಲ್ಪ ಸಾಲ್ಟು ಎಲ್ಲ ಹಾಕಿ ಒಂದು ಕಡೆ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಇವಾಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇಲ್ಲಿ ಎಲ್ಲ ಆಗಿದೆ. ಸ್ವಲ್ಪ ಸೋ ಲೈಟಾಗಿ ಒಂದು ಚಿಟಿಕೆ ಶೋ ಸೋಡಾ ಹಾಕಿದ್ದೀನಿ, ಅಡುಗೆ ಸೋಡಾನ. ಇದಕ್ಕೆ ಸ್ವಲ್ಪ ಮೊಸರು ಕೂಡ ಸೇರಿಸ್ಕೋಬೇಕಿತ್ತು, ನಾನು ಮಿಸ್ ಆಯಿತು. ಅದಕ್ಕೆ ಈಗ ಸಪ್ರೇಟಾಗಿ ರುಬ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನಾನು ಮಾಡೋ ಎಲ್ಲ ಅಡುಗೆಗಳು ನಿಮ್ಗೆ ಇಷ್ಟ ಆದರೆ ದಯಮಾಡಿ ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೀವು ಮೆಸೇಜ್ ಕೂಡ ಮಾಡ್ಬೋದು. ಇವಾಗ ನಾನು ಒಗ್ಗರಣೆ ಹಾಕ್ತೀವಲ್ಲ, ಆ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಆಯಲ್ ಹಾಕಿ ನಾನೀಗ ಅದಕ್ಕೆ ಇಡ್ಲಿ ದೋಸೆ ಹಿಟ್ಟು ಹಾಕಿದ್ದೀನಿ. ಈಗ ಅದಕ್ಕೆ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಮಸಾಲೆ ಮಾಡಿದ್ವಲ್ಲ ಎಲ್ಲನೂ ಫ್ರೈನ, ಅದನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ನೀಟಾಗಿ ಈ ಮತ್ತು ದೋಸೆ ಹಿಟ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ನೀಟಾಗಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಮುಚ್ಚೋಣ. ಇದಕ್ಕೆ ಸ್ವಲ್ಪ ಸೋಯಾಬೀನ್ ಹಾಕೊಂಡ್ರೆ ಸಾಸು ಚೆನ್ನಾಗಿರುತ್ತೆ. ಸೋಯಾಬೀನ್ ಸಾಸ್ ಹಾಕಿದ್ರೆ ಸ್ವಲ್ಪ ಹುಳುಳಿಯಾಗಿ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಈಗ ಒಂದು ಕಡೆ ಬೆಂದಿದೆ, ಮತ್ತು ಇನ್ನೊಂದು ಕಡೆ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ ನೀಟಾಗಿ ಇದೆಲ್ಲ ಈ ಟೈಮಲ್ಲಿ ಈಗ ನಾನು ತ ಇದಕ್ಕೂ ಕಾವಲಿಗೂ ಕೂಡ ಹಾಕಿದ್ದೆ. ನೋಡಿ ಇದರಲ್ಲೂ ದೊಡ್ಡದು ಮಾಡಿದ್ದೀನಿ ಅಗಲಾಗಿ. ನೋಡಿ ಇದು ಬನ್ ಥರನೇ ಬಂದಿದೆ, ಅದಕ್ಕೆ ಇದನ್ನು ಬಟಾಣಿ ಬನ್ ದೋಸೆ ಅನ್ನೋದು. ನೀಟಾಗಿ ಎಷ್ಟು ಕವರಾಗಿದೆ ನೋಡಿ, ನೋಡ್ತಾಯಿದ್ರೆ ಆಹಾ ಬಾಯಲ್ಲಿ ನೀರೇ ಬರ್ತಿದೆ, ಅಷ್ಟು ಚೆನ್ನಾಗಿದೆ. ಎರಡು ಕಡೆನೂ ಎಲ್ಲ ಲೋ ಫ್ಲೇಮಲ್ಲೇ ಉರಿ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾಯಿದ್ರೆ ವಾವ್ ಸೂಪರಾಗಿದೆ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಮನೇಲಿ ಮಾಡಿಕೊಡಿ, ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ಎಲ್ಲೋ ಹೋಗಿ ಏನೇನೋ ಹಾಕಿರ್ತಾರೆ ಟೇಸ್ಟು, ಅಜಿನಮೋಟಲ್ಲಿ ಹಾಕಿರ್ತಾರೆ, ಅಲ್ಲಿ ತಿನ್ನೋ ಬದಲು ನಮ್ಮ ಮನೇಲೇ ನೀಟಾಗಿ ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ. ನಮಗೂ ಮಕ್ಕಳು ಹೊರಗಡೆ ಊಟ ತಿಂದು ಬಾಯಿ ಕೆಟ್ಟಿಸ್ಕೊ ಬಾಯಿ ಕೆಡುತ್ತೆ, ಹೊಟ್ಟೆ ಕೆಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೋಡ್ತಾಯಿದ್ರೆ ಒಳ್ಳೆ ಹೋಟೆಲ್ ತಿನ್ನಂಗೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡಿ ಮಕ್ಕಳು ಮಾಡಿಕೊಡಿ. ನೋಡಿ ಖುಷಿ, ವಾವ್ ಸೂಪರಾಗಿದೆ, ಬಾಯಲ್ಲಿ ಹಾಗೆ ನೀರೇ ಬರ್ತಿದೆ. ನೀವು ಇದಕ್ಕೆ ಚಟ್ನಿನಾರು ಮಾಡ್ಕೊ ತಿನ್ಬೋದು, ಹಾಗೇನಾದ್ರು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಚಿ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.